ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು 1 ಗ್ರಾಮ್ ಗೋಲ್ಡಲ್ಲಿ ಸುಂದರವಾಗಿರುವಂಥ ಆಭರಣಗಳನ್ನು ನೋಡೋಣ. ಇದು ಶಾರ್ಟ್ ಮಂಗಳಸೂತ್ರ. ಇದೊಂಥರ ಹೊಸ ಡಿಸೈನಲ್ಲಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಸೇಮ್ ಟು ಸೇಮ್ ಚಿನ್ನದ ಥರನೇ ಹೊಳಿತಾ ಇದೆ. ಆ ಚೈನಲ್ಲಿ ನೋಡ್ಬೋದು, ಒಂದು ಗೋಲ್ಡ್ ಮಣಿ ಕೊಟ್ಟು ಮತ್ತೆ ಕರಿಮಣಿ ಕೊಡ್ತಾ ಹೋಗಿದ್ದಾರೆ. 3 ಸ್ಟೆಪ್ಪಲ್ಲಿ ಕೊಟ್ಟಿದ್ದಾರೆ. ಸ್ಟಾರ್ಟಿಂಗಲ್ಲಿ ಒಂದಿದೆ, ಮಧ್ಯದೊಂದಿಲ್ಲ, ಎಂಡಿಂಗ್ ಒಂದು ಕೊಟ್ಟಿದ್ದಾರೆ. ಬ್ಯಾಕಲ್ಲಿ ಚೈನ್ ಫಿನಿಶಿಂಗ್ ಕೊಟ್ಟಿದ್ದಾರೆ ನೋಡಿ, ಉಕ್ಸ್ ಥರ ಕೊಟ್ಟಿದ್ದಾರೆ. ಇದ್ರದ್ದ 18 ಇಂಚಿದೆ. ಇಲ್ಲಿ ತಾಳಿ ಪ್ಲೇನ್ ಕೊಟ್ಟಿದ್ದಾರೆ ನೋಡ್ಬೋದು. ಫುಲ್ಲು ಗ್ರ್ಯಾಂಡ್ ಆಗಿಲ್ಲ, ಫುಲ್ ಪ್ಲೇನ್ ಕೊಟ್ಟಿದ್ದಾರೆ. ಅದ್ರ ಮಧ್ಯದಲ್ಲಿ ಒಂದು ಗುಂಡು ಹಾಕಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಇದ್ರ ಬೆಲೆ 399 ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನಿಮಗೇನಾದರೂ ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ನಾನು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಅದರಲ್ಲೂ ಕೂಡ ನೀವು ಇಷ್ಟವಾದ ಆಭರಣಗಳನ್ನು ಆರ್ಡರ್ ಮಾಡಿ. ಇವು 1 ಗ್ರಾಮ್ ಗೋಲ್ಡ್ ಸ್ಟೋನ್ ಕಿವಿ ಓಲೆಗಳು ನೋಡಿ, ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಸೇಮ್ ಟು ಸೇಮ್ ಚಿನ್ನದ ಥರನೇ ಇದೆ. ಇದರಲ್ಲಿ ಎರಡು ಡಿಸೈನ್ ಇದೆ ನೋಡಿ, ಒಂದು ರೌಂಡ್ ಶೇಪಲ್ಲಿದೆ, ಇನ್ನೊಂದು ಡಿಸೈನ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಮುದ್ದಾಗಿದ್ದಾವೆ. ಇದಕ್ಕೆ ಹಿಂದೆ ಗೋಲ್ಡಿಗೆ ಯಾವ ಥರ ತಿರ್ಪ ಕೊಡ್ತಾರೆ ನೋಡಿ, ಅದೇ ಥರ ತಿರ್ಪ ಕೊಟ್ಟಿದ್ದಾರೆ. ಮೇಲೆ ನೀವೇನಾದರೂ ತೊಗೊಂಡ್ರೆ ಅದಕ್ಕೆ 350 ರೂಪಾಯಿ ಆಗುತ್ತೆ. ಕೆಳಗಡೆ ಡಿಸೈನ್ ಇದೆ ನೋಡಿ, ಅದನ್ನು ಚಿಕ್ಕದಾಗಿದೆ ಅಲ್ವಾ, ಅದನ್ನು ನೀವು ತೊಗೊಂಡ್ರೆ 250 ರೂಪಾಯಿ ಆಗುತ್ತೆ. ನಿಮ್ಗೆ ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಹಾಗೆ ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಇದು 1 ಗ್ರಾಮ್ ಗೋಲ್ಡ್ ಸ್ಟೋನ್ ನೆಕ್ಲೆಸ್ ನೋಡಿರಿ. ನಾನು ಆವಾಗಲೇ ಕಿವಿ ಓಲೆಗಳನ್ನು ತೋರಿಸಿದ್ದೆ ನೋಡಿರಿ, ಅದಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು ನೆಕ್ಲೆಸ್ಸು. ಏನು ಮಸ್ತಾಗಿದೆ ನೋಡ್ಬೋದು, ಚಿನ್ನದ ಥರನೇ ಹೊಳಿತಾ ಇದೆ. ಹಾಗೆ ಇದ್ರ ಬೆಲೆ 1100 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇಲ್ಲಿ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ಅದನ್ನು ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಕ್ವಾಲಿಟಿ ಹೆಂಗೈತೆ ಅಂತ ಹೇಳ್ಬಿಟ್ಟು. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ ನೋಡಿ, ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಇವು ಗಟ್ಟಿ ಬಳೆಗಳು. ತುಂಬ ಜನ ಬಳೆಗಳನ್ನು ತೋರಿಸಿ ಅಂತ ಕೇಳ್ತಾ ಇದ್ರಿ ನೋಡಿ, ಇವು ಮಸ್ತ್ ಇದಾವೆ ನೋಡಿ ಬಳೆಗಳು, ಸೇಮ್ ಟು ಸೇಮ್ ಚಿನ್ನದ ಥರನೇ ಇದೆ. ಇಲ್ಲಿ ಒಂದು ಪ್ಲೇನಲ್ಲಿ ತೋರಿಸ್ತಾ ಇದ್ದೀನಿ, ಇನ್ನೊಂದು ಡಿಸೈನಲ್ಲಿದೆ ನೋಡಿ. ಎರಡು ಥರ ಡಿಸೈನ್ ಕೊಟ್ಟಿದ್ದಾರೆ ಇಲ್ಲಿ. ತುಂಬ ಜನ ಈ ಥರ ಸಿಂಪಲ್ ಆಗಿರೋ ಬಳೆಗಳನ್ನ ತುಂಬ ಇಷ್ಟಪಡ್ತಾರೆ. ಇವನ್ನ ಹಸಿರು ಬಳೆಯಲ್ಲಿ ಅಥವಾ ಯಾವುದೇ ಕಾಜಿನ ಬಳೆಯಲ್ಲಿ ಹಾಕ್ಕೊಂಡ್ರು ತುಂಬ ಚೆನ್ನಾಗಿ ಕೂಡ ಕಾಣಿಸ್ತೆ ನೋಡಿ. ಇದಕ್ಕೆರಡಕ್ಕೂ ರೇಟು ಒಂದೇ ಇರುತ್ತೆ ನೋಡಿ. ನೀವು ಡಿಸೈನ್ ಆದರೂ ತೊಳಿ, ಪ್ಲೇನ್ ಇರೋದಾದರೂ ತೊಗೊಂಡ್ರು ನಡೆಯುತ್ತೆ. 4 ಬಳೆಗೆ 450 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ನೀವು ಆರ್ಡ್ರ್ ಮಾಡಬೇಕಾದ್ರೆ ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿದರೆ ನಿಮಗೂ ಸರಿಯಾದ ರೀತಿಯಲ್ಲಿ ಅವರು ಬಳೆಗಳನ್ನು ಕಳಿಸ್ಕೊಡ್ತಾರೆ. ಇವು 1 ಗ್ರಾಮ್ ಗೋಲ್ಡ್ ಸ್ಟೋನ್ ಕಿವಿ ಓಲೆಗಳು ನೋಡಿ, ತುಂಬ ಸಿಂಪಲ್ ಆಗಿದ್ದರೂ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾವೆ ನೋಡಿ. ಇದರಲ್ಲಿ 3 ಕಲರ್ ಇದ್ದಾವೆ.
ಗ್ರೀನು, ವೈಟು ಮತ್ತು ಪಿಂಕ್ ಕಲರ್ ಇದೆ. ಹಿಂದೆ ತಿರ್ಪ ಕೂಡ ಕೊಟ್ಟಿರ್ತಾರೆ ನೋಡಿ. ಇದನ್ನು ನೀವು 2 ಇನ್ 1 ಆಗಿ ಯೂಸ್ ಮಾಡ್ಕೋಬೋದು ನೋಡಿ. ಮಧ್ಯದಲ್ಲಿರೋದು ಸಿಂಪಲ್ ಆಗಿ ಕೂಡ ಹಾಕ್ಕೋಬೋದು, ಇಲ್ಲಂತಂದರೆ ಪ್ಲೇಟ್ ಕೊಟ್ಟಿದ್ದಾರೆ ನೋಡಿ ರೌಂಡ್ ಶೇಪಲ್ಲಿ, ಅದನ್ನು ಕೂಡ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು. 2 ಇನ್ 1 ಅಂತಲೇ ಹೇಳ್ಬೋದು. ಇದ್ರ ಬೆಲೆ ಕೇಳಿದ್ರೆ ತುಂಬ ಖುಷಿ ಆಗುತ್ತೆ ನಿಮಗೆ. ಇದ್ರ ಬೆಲೆ ಬರೀ 250 ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ, ಯಾವುದೇ ಮೋಸ ಇರೋದಿಲ್ಲ. ಇದು 1 ಗ್ರಾಮ್ ಗೋಲ್ಡ್ ಗಜ್ರಿ ಡಿಸೈನ್ ನೆಕ್ಲೆಸ್ ನೋಡ್ರಿ, ಏನು ಮಸ್ತಾಗಿದೆ ಅಂತ ಹೇಳ್ಬಿಟ್ಟು. ಕ್ವಾಲಿಟಿ ಅಂತೂ ಹೆವಿ ಆಗಿದೆ ನೋಡ್ಬೋದು ನೀವು. ಹಾಗೆ ಅದ್ರ ಪದಕ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಕ್ವಾಲಿಟಿ ಹೆಂಗೈತೆ ಅಂತ ಹೇಳ್ಬಿಟ್ಟು. ಆ ಸ್ಟೋನ್ ಫಿನಿಶಿಂಗ್ ನೋಡಿ ಏನು ಮಸ್ತಾಗಿ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಮುತ್ತುಗಳನ್ನು ಕೊಟ್ಟಿದ್ದಾರೆ ನೋಡಿ, ಅವು ಸಿಪ್ಪೆ ಸುಲಿಯೋದಿಲ್ಲ. ಬ್ಯಾಕಲ್ಲಿ ನಿಮಗೆ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತಾರೆ. ಇದ್ರ ಬೆಲೆ 650 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ಯಾವುದೇ ಡೌಟ್ ಇಲ್ಲದೆ ನೀವು ತೊಗೋಬೋದು. ಇದನ್ನು ನೀರಲ್ಲಿ ಹಾಕದೆ ಯೂಸ್ ಮಾಡಿದರೆ ನೀವು 10 ವರ್ಷ ಆದರೂ ಏನೂ ಆಗೋದಿಲ್ಲ ನೋಡಿ, ಅಷ್ಟೊಂದು ಚೆನ್ನಾಗಿ ಬರುತ್ತೆ. ನೀವು ಯೂಸ್ ಮಾಡೋದ್ರ ಮೇಲೆ ಆಭರಣಗಳು ಇರ್ತವೆ ನೋಡಿ. ಇದು ಬಾಯ್ಸ್ ಚೈನ್ ನೋಡ್ರಿ, ಏನು ಮಸ್ತಾಗಿದೆ ಡಿಸೈನ್ ಅಂತ ಹೇಳ್ಬಿಟ್ಟು. ನಾನು ಇತ್ತೀಚೆಗಂತೂ ತುಂಬ ಬಾಯ್ಸ್ ಚೈನ್ಗಳನ್ನು ತೋರಿಸ್ತಾ ಇದ್ದೀನಿ. ಅದರಲ್ಲಿ ಇದೊಂದು ಡಿಸೈನ್ ಮಸ್ತಾಗಿದೆ. ಇದ್ರ ಬೆಲೆ 450 ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರದ್ದು 20 ಇಂಚಿದೆ ನೋಡಿ. ನೀವು ಹುಡುಗಿಯರು ಕೂಡ ಹಾಕ್ಕೋಬೋದು, ಆದರೆ ಇದನ್ನು ಹುಡುಗರು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ, ಹಾಗಾಗಿ ಹೇಳ್ತಾ ಇರೋದು. ಇದು 1 ಗ್ರಾಮ್ ಗೋಲ್ಡ್ ಸಿಂಗಲ್ ಎಳೆ ಮಾಂಗಲ್ಯ ಚೈನ್ ನೋಡ್ರಿ, ಒಂದೆಳೆ ಇರುತ್ತೆ. ಇತ್ತೀಚೆಗೆ ಅಂತೂ ತುಂಬ ಜನ ಸಿಂಗಲ್ ಚೈನ್ನ ಮಾಡಿಸ್ಕೊಂಡು ಅದಕ್ಕೆ ತಾಳಿ ಹಾಕ್ಕೊಳ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ಇದು ಏನಿಲ್ಲ ಅಂದರೂ ಒಂದು 35 ಗ್ರಾಮ್ ಇದೆ ನೋಡಿ, ಅಷ್ಟು ತೂಕ ಬರುತ್ತೆ. ಅಷ್ಟೊಂದು ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ನೋಡ್ಬೋದು. ಕ್ವಾಲಿಟಿ ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ಬರೀ ಚೈನ್ ಮಾತ್ರಕ್ಕೆ ಇಲ್ಲಿ 499 ರೂಪಾಯಿ ಇದೆ. ನಿಮಗೆ ತಾಳಿ ಬೇಕಂದರೆ ಇವ್ರ ಹತ್ರ ಡಿಸೈನ್ ಕೂಡ ಇದ್ದಾವೆ, ವಾಟ್ಸಪ್ ಮಾಡಿದರೆ ಅವರು ಎಲ್ಲ ಹೇಳ್ತಾರೆ. ಹಾಗೆ ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದ್ರ ಉದ್ದ ಬಂದುಬಿಟ್ಟು 30 ಇಂಚಿದೆ ನೋಡಿ. ತಾಳಿ ಹತ್ರ ಹಾಕಿದರೆ ಒಂದು 32 ಇಂಚ್ವರೆಗೂ ಬರುತ್ತೆ. ಇದು 1 ಗ್ರಾಮ್ ಗೋಲ್ಡ್ ಚೈನ್ ನೋಡ್ರಿ, ಅದಕ್ಕೆ ಪದಕ ಕೊಟ್ಟಿದ್ದಾರೆ ನೋಡಿ, ಅದು ಬಾಲಾಜಿ ಪದಕ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಸಿಂಪಲ್ ಆಗಿ ಮಾಂಗಲ್ಯ ಚೈನ್ದಲ್ಲಿ ಹಾಕ್ಕೊಳ್ಳೋರ್ಗಂತೂ ತುಂಬ ಚೆನ್ನಾಗಿದೆ ನೋಡಿ. ಒಂದು ಅರ್ಧ ತೊಲೆಯಲ್ಲಿ ಮಾಡಿಸಿದವ್ರ ಥರನೇ ಇದೆ. ಕಾಲೇಜ್ ಹುಡುಗಿಯರಿಗೆ, ಆಫೀಸ್ಗೆ ಹೋಗೋರಿಗೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಬೆಲೆ 399 ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಇದೆ. ಹಾಗೆ ಇದ್ರ ಉದ್ದ 18 ಇಂಚ್ ಇದೆ ನೋಡಿ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇವು 1 ಗ್ರಾಮ್ ಗೋಲ್ಡ್ ಬಳೆಗಳು ನೋಡಿ. ಇದು ಬ್ರ್ಯಾಂಡ್ ಬಂದುಬಿಟ್ಟು ರಾಣಿ ಗೋಲ್ಡ್ದವ್ರದ್ದು. ರಾಣಿ ಗೋಲ್ಡ್ ಬ್ರ್ಯಾಂಡು ನೀವು ಡೈಲಿ ಹಾಕ್ಕೊಂಡ್ರು ಏನೂ ಆಗೋದಿಲ್ಲ, ಆದರೆ ಸೋಪಿನ ನೀರಿಗೆ ಮಾತ್ರ ಹಾಕಬೇಡಿ. ನಾರ್ಮಲ್ ನೀರಿಗೆ ಹಾಕಿದರೆ ನೀವು 10 ವರ್ಷ ಯೂಸ್ ಮಾಡಿದರೂ ಏನೂ ಆಗೋದಿಲ್ಲ. ಎಷ್ಟು ಚೆನ್ನಾಗಿದೆ ನೋಡ್ಬೋದು ಡಿಸೈನು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಗೆ ಈ 4 ಬಳೆಗೆ 499 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಕೈ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಬಳೆ ಸೈಜನ್ನು ಆರ್ಡ್ರ್ ಮಾಡಿ.
ಇದು 1 ಗ್ರಾಮ್ ಗೋಲ್ಡ್ ದಶಾವತಾರ ಚೈನ್ ನೋಡ್ರಿ. ಇದು ಬ್ರ್ಯಾಂಡ್ ಬಂದುಬಿಟ್ಟು ರಾಣಿ ಗೋಲ್ಡ್ದವ್ರದ್ದು. ರಾಣಿ ಗೋಲ್ಡ್ ಬ್ರ್ಯಾಂಡ್ ಹೆಂಗಂತಂದರೆ ಡೈಲಿ ಯೂಸ್ ಮಾಡ್ಬೋದು ನೀವು, ನಾರ್ಮಲ್ ನೀರಿಗೆ ಹಾಕಿದರೆ ಏನೂ ಆಗೋದಿಲ್ಲ.
ಸೋಪಿನ ವಾಟ್ರು ಪರ್ಫ್ಯೂಮ್ಗದು ಹಾಕಿದರೆ ಕಲರ್ ಹೋಗೋ ಚಾನ್ಸಸ್ ಇರುತ್ತೆ. ಇದ್ರದ್ದ 24 ಇಂಚಿದೆ. ಹಾಗೆ ಇದ್ರ ಬೆಲೆ 550 ರೂಪಾಯಿ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಜಸ್ಟ್ ವಾಟ್ಸಪ್ಪಲ್ಲಿ ಮಾತ್ರ ನೀವು ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಿಮ್ಗೆ ಇಷ್ಟವಾದ ಆಭರಣಗಳನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡುವಾಗ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಇದು 1 ಗ್ರಾಮ್ ಗೋಲ್ಡ್ 2 ಎಳೆ ಚೈನ್ ನೋಡ್ರಿ. ಇಲ್ಲಿ ಕಪ್ಪು ಕರಿಮಣಿ ಕೊಟ್ಟಿಲ್ಲ, ಇಲ್ಲಿ ವೈಟು ಮುತ್ತುಗಳನ್ನು ಕೊಟ್ಟಿದ್ದಾರೆ. ಹಾಗೆ ನೋಡ್ಬೋದು ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ನಿಮಗೆ ಕಿವಿ ಓಲೆ ಸಪ್ರೇಟಾಗಿ ಬೇಕನ್ನೋದಾತಂದರೆ ಅದಕ್ಕೆ 300 ರೂಪಾಯಿ ಆಗುತ್ತೆ. ಹಾಗೆ ಇದು ಟೋಟಲಾಗಿ ಚೈನು ಮತ್ತು ಕಿವಿ ಓಲೆಗಳು ಸೇರಿಬಿಟ್ಟು 750 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ವಾವ್, ಈ ನೆಕ್ಲೆಸ್ ನೋಡ್ರಿ ಏನು ಮಸ್ತಾಗಿದೆ ಅಂತ ಹೇಳ್ಬಿಟ್ಟು ಒಂಥರ ಚೌಕರ್ ಇದೆ. ಹಾಗೆ ಚೈನ್ ನೋಡೋದಾತಂದರೆ ಎಷ್ಟು ದಪ್ಪ ಇದೆ ನೋಡಿ, ಒಂದು ಕಾಲು ಇಂಚಿನಷ್ಟು ದಪ್ಪ ಇದೆ. ತುಂಬ ಅಂದರೂ ತುಂಬ ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ ನೋಡ್ಬೋದು. ಬ್ಯಾಕಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಚೈನ್ ಕೂಡ ಕೊಟ್ಟಿದ್ದಾರೆ. ಇದ್ರ ಬೆಲೆ 230 ರೂಪಾಯಿ. ಇದರಲ್ಲಿ ಕಲರ್ಸ್ ಕೂಡ ತುಂಬ ಇದಾವೆ ನೋಡಿ. ಇವತ್ತು ನಾನು ತೋರಿಸಿರುವಂಥ 1 ಗ್ರಾಮ್ ಗೋಲ್ಡ್ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅನ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ.